ಈಗ ನಾನು ಕಸ ತೆಗೆಯೋದೊಂದು ಇಟ್ಕೋರಿ, ಅದು ಎತ್ಕೊಂತೀನಿ.
ತಂದಿಲ್ಲ ಕೋಲ್.
ಕೋಲಲ್ಲ ಆಗಲ್ಲ. Snake Kiran shimoga. ಆಯ್ತಾ?
ಏಯ್ ಮುಖ್ಯ.
ಅವನು ಭಯ.
ನೀರಾ ಸರಿಯಾ ಲೇ.
ಅವನಿಗೆ ಭಯ ನಾಗಮ್ಮ. ನೋಡಿ, ಕಣ್ಣು ಎಷ್ಟು ಅದು ಕ್ಲಿಯರ್ ಇರ್ಬೋದಲ್ಲ. ಹುಷಾರು ಹುಷಾರು.
ನೋಡುತ್ತಲ್ಲ.
ಎಷ್ಟು ಇದು ಕಾಣಿಸುತ್ತೆ ನೋಡ್ರಿ ಅದಕ್ಕೆ ಕಣ್ಣು ಕ್ಲಿಯರು, ಹೌದಾ?
ಹ್ಞೂ ಹ್ಞೂ.
ಸ್ನೇಕ್ ಕಿರಣ್ ಶಿವಮೊಗ್ಗ. ಇದು ಯಾವ ಏರಿಯಾ ಸರ್ ಇದು?
Basaveshwara Nagar, first main, second class.
ಯಾರ ಮನೆ?
Devaraj Swami Nivas.
ಏನಾಯ್ತು ಸರ್ ಇದು? ಏನಾಗಿದೆ ಒಂಚೂರು ಹೇಳ್ಬಿಡಿ, ನಾನು 2 ನಿಮಿಷ ಹಾಕ್ತೀನಿ.
ನಾಗರಾವಿನ ಮರಿ ಬಂದಿತ್ತು.
ಹಾಂ, ಅಲ್ಲೇ ಇಟ್ಕೊಳ್ಳಿ ಇಬ್ರು.
ನಿನ್ನೆನೂ ಬಂದಿತ್ತು, ಇವತ್ತು
ಹಾಂ,
ನಿನ್ನೆನೂ ಬಂದಿತ್ತು, ಇವತ್ತು ಬಂದಿದೆ.
ಓಕೆ.
ಸ್ನೇಕ್ ಕಿರಣರಿಗೆ ಫೋನ್ ಮಾಡಿದ್ದೆ, ಬಂದಿದ್ದಾರೆ.
ಹಾಂ,
ನಾವು ನೋಡ್ತಾ ಇದ್ದಾರೆ.
ಓಕೆ, ಒಳ್ಳೇದಾಗಲಿ. Thank you. ವರ್ಷ ವರ್ಷ ಇಲ್ಲಿ ಮರಿ ಆಗ್ತಾವಾ?
ಹಾಂ, ಹೋದ ವರ್ಷನೂ ಬಂದಿತ್ತು, ನೀವೇ ಹಿಡ್ಕೊಂಡು ಹೋಗಿದ್ರಿ.
ಓಕೆ.
ಈ ವರ್ಷ ಮತ್ತೆ ಬಂದಿದೆ.
ದೇವ್ರ ಸೃಷ್ಟಿ ಏನು.
ಎಲ್ಲಿ ಬಿಸಿಲು ತಿಂತಾಳೆ.
ಏನಾ ಅದೇ ಫಸ್ಟ್ ನೋಡ್ತಾ ಹೋಗೋದು.
ಯಪ್ಪ, ಹಂಗೆ ಇಟ್ಕೊಳ್ಳಿ, ಮೊಬೈಲ್ ಇಟ್ಕೊಳ್ಳಿ. ನಾವು ಇದೀವಾ?
ಹಾಂ.
ಹಿಂದೋಗಿ ಸ್ವಲ್ಪ ಮೇಲೆ ತಿಳಿದು. ನಾಗರಾಮರಿ ಕುಟುಂಬದವರು ಹಿಡಿಯೋಕೆ ಅವಕಾಶ ಮಾಡ್ತಿದ್ದಾರೆ. ಇದು ಕಸ ತೆಗಿತಾರಲ್ಲ, ಅದು ಬೇಕು. ಹಾಂ, ನೀವು ಇಟ್ಕೊಳ್ಳಿ.
ಮರನಾ? ಅಲ್ಲಿದೆ ನೋಡ್ರಿ ಅಕ್ಕ.
ಅದು ತೊಗೊಂತೀನಿ ಬಿಡಿ. ನಾನು ಹಾವು ಮರಿ ನೋಡಿ, ನಾಯಿಗೂ ತೊಂದರೆ ಆಗಿಲ್ಲ, ಇವ್ರ ಜನಕ್ಕೂ ತೊಂದರೆ ಆಗಿಲ್ಲ. ಯಾಕಂದರೆ ಇವ್ರು ಮೊದಲಿಂದನೂ ಹಾವುಗಳನ್ನ ತುಂಬ ಇಡ್ತಿದ್ದಾರೆ. ಇಟ್ಕೊಳ್ಳಿ, ಅದರಲ್ಲೇ ನೋಡಿ ಮೇಲೆ ಎತ್ತಿಡಿ. ಹಾಂ, ಸರಿ ಸರಿ, ಆಯ್ತು. ಏನಪ್ಪ? ಅಯ್ಯಪ್ಪ ಅಯ್ಯಪ್ಪ ತಂದೆ. ಸ್ನೇಕ್ ಕಿರಣ್ ಶಿವಮೊಗ್ಗ ಗಟ್ಟಿ ಇಟ್ಕೊಳ್ಳಿ ಆರಾಮಾಗಿ. ಅಲ್ಲೋಗಿ ಸ್ವಲ್ಪ, ಅಲ್ಲೋಗಿ. ಹಾಂ, ನಾವು ಕಾಣ್ತಿದ್ದೀವಾ?
ಹ್ಞೂ.
ಓಕೆ, ಮತ್ತು ನೀವು ಹಿಡಿಯೋಕೆ ಹೋಗ್ಬಿಡಿ. ಈ ಥರ ಇದರಲ್ಲೂ ವಿಷಯ ಇರುತ್ತೆ.
ಹ್ಞೂ.
ಏನೋ ಪಾಪ ಬಂದಿದೆ ಮಿಸ್ ಆಗಿ. ಹೋಗ ಹತ್ತ ಮಗ, ಹತ್ತ, ಬಾರ ಬಾರ, ಹತ್ತ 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 ಬಾ. ಓಕೆ, ಒಳ್ಳೇದಾಗಲಿ. ಕಾಣಿಸ್ತಾ ಇದೀವಾ?
ಹ್ಞೂ.
ನೋಡಿ ಹೆಂಗೆ ಹೇಳುತ್ತೆ ಅದು, ಭಾಳ ವಿಷಯ ಇದೆ. ನೋಡಿ, ಮುಟ್ಟಂಗಿಲ್ಲ. ನೋಡಿ, ಸ್ವಲ್ಪ ಹಿಂದೋಗ್ಬಿಡಿ ಮೇಡಮ್. ಒಂದು ಅರ್ಧ ಲೀಟ್ರ್ ನೀರಿನ ಬಾಟ್ಲಿ ಕೊಡಿ. ಶಿವಮೊಗ್ಗದಲ್ಲಿ ಆಲ್ಮೋಸ್ಟ್ ಮರಿ ಸ್ಟಾರ್ಟ್ ಆಗಿಬಿಟ್ಟಿದೆ ಎಲ್ಲ ಕಡೆ.
ಹ್ಞೂ.
ಓಕೆ, thank you. ಹೆಂಗಿದ್ದಾರೆ ನಾಗಪ್ಪ, ನಮ್ಮೂರಿನ ನಾಗಪ್ಪ, ಪುಟ್ಟ ಮರಿ ಅಲ್ಲ?
ಹ್ಞೂ.
Thank you, ಒಳ್ಳೇದಾಗಲಿ. ಕೆಲವರೆಲ್ಲ ಅವರೇ ಹಿಡಿಯೋಕೆ ಹೋಗ್ತಾರೆ, ಓಡ್ಸೋಕೆ ಹೋಗ್ತಾರೆ. ನೋಡಿ ನೋಡಿ ಹೇಗಿದೆ, ಹೌದಾ? ಮತ್ತು ನಾವು ಮಾಡಿದ್ ನೋಡಿ ಯಾರು ಹಿಡಿಯೋಕೆ ಹೋಗ್ಬೇಡಿ. ಭಗವಂತ ನಮಗೊಂದು ಸ್ವಲ್ಪ ಶಕ್ತಿ ಕೊಟ್ಟಿದ್ದಾರೆ. ಹಿಂದೋಗಿ ಹಿಂದೋಗಿ ಅದನ್ನು ಸೇವೆ ಮಾಡೋಕ್ಕೆ. ತೂತ ಮಾಡೋಕೆ ಒಂದು ಸ್ಕೂಟ್ರ್ ಕೊಡಮ್ಮ.
ಅಲ್ಲಿ ಮಳೆ ಐತೆ ನೋಡಿ.
Thank you. ನೋಡಿ ಹೆಂಗಿದೆ. ವಾಟ್ಸಪ್ಪು ಯೂಟ್ಯೂಬ್ ನೋಡಿ ಹಾವು ಮರಿ ಹಿಡಿಯೋಕೆ ಹೋಗ್ಬೇಡಿ. ಮನೆ ಸುತ್ತಮುತ್ತಲು ಶಿವಮೊಗ್ಗದಲ್ಲಿ ಎಲ್ಲ ಒಂದೊಂದು ಕಡೆ ಇರ್ತಾವೆ ಒಂದೊಂದು. ಇವಾಗ ಇಟ್ಕೊಳ್ಳಿ, ಹತ್ತಿದೆ.
ಸ್ವಲ್ಪ ಹಿಂದೋಗಿ ನೀವು, ಸ್ವಲ್ಪ ಮೇಲೆ ತಿರುಗಿ. ಹಾಗೆ ಈ ಕುಟುಂಬದವರು, ಈ ಮನೆ ಯಜಮಾನರು ಸೇರಿ ಹಾವನ್ನು ರಕ್ಷಣೆ ಮಾಡ್ತಾರೆ. 15 ಮೊಟ್ಟೆನೂ ಇಡ್ಬೋದು, 20 ಇಡ್ಬೋದು. ಅಷ್ಟು ಬದುಕೋದು ಭಾಳ ಗ್ಯಾರಂಟಿ ಇರಲ್ಲ, ಯಾಕಂದರೆ ಬೇರೆ ಪ್ರಾಣಿ ಆಹಾರಗಳಾಗಿರ್ತವೆ. ಇದು ವಿಷಪೂರಿತ ನಾಗರ ಹಾವಿನ ಮರಿ. Thank you, ಒಳ್ಳೇದಾಗಲಿ. ಮತ್ತೆ ಎಲ್ಲಿದೆ ಗೊತ್ತಿಲ್ಲ, ಎಲ್ಲರ ಕಂಡ್ರೆ ರಕ್ಷಣೆ ಮಾಡೋಂಥ ಅವಕಾಶ ನಿಮ್ಮಲ್ಲಿದೆ. ದೇವರೆಲ್ಲರಿಗೂ ಒಳ್ಳೇದು. Thank you.
Thanks ಬಿಡಿ.
Okay, thank you. ಕೊಡಿ ಕೊಡಿ, ನೀವು ಇಟ್ಕೊಳ್ಳಿ ಇಬ್ಬರು. ಸ್ನೇಕ್ ಶಿವಮೊಗ್ಗ ಗಟ್ಟಿ ಇಟ್ಕೊಳ್ಳಿ ಆರಾಮಾಗಿ. ಅಲ್ಲೋಗಿ, ಸ್ವಲ್ಪ ಅಲ್ಲೋಗಿ. ಹಾಂ, ನಾವು ಕಾಣ್ತಿದ್ದೀವಾ?
ಹ್ಞೂ.
ಓಕೆ, ಮತ್ತು ನೀವು ಹಿಡಿಯೋಕೆ ಹೋಗ್ಬಿಡಿ ಈ ಥರ. ಇದರಲ್ಲೂ ವಿಷಯ ಇರುತ್ತೆ.
ಹ್ಞೂ.
ಏನೋ ಪಾಪ ಬಂದಿದೆ ಮಿಸ್ ಆಗಿ. ಹೋಗ ಹತ್ತ ಮಗ, ಹತ್ತ, ಬಾರ ಬಾರ, ಹತ್ತ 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 ಬಾ. ಓಕೆ, ಒಳ್ಳೇದಾಗಲಿ. ಕಾಣಿಸ್ತಾ ಇದೀವಾ?
ಹ್ಞೂ.
ನೋಡಿ ಹೆಂಗೆ ಹೇಳುತ್ತೆ ಅದು ಭಾಳ ವಿಷಯ ಇದೆ. ನೋಡಿ, ಮುಟ್ಟಂಗಿಲ್ಲ. ನೋಡಿ, ಸ್ವಲ್ಪ ಹಿಂದೋಗ್ಬಿಡಿ ಮೇಡಮ್. ಒಂದು ಅರ್ಧ ಲೀಟ್ರ್ ನೀರಿನ ಬಾಟ್ಲಿ ಕೊಡಿ. ಶಿವಮೊಗ್ಗದಲ್ಲಿ ಆಲ್ಮೋಸ್ಟ್ ಮರಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಎಲ್ಲ ಕಡೆ.
ಹ್ಞೂ.
ಓಕೆ, thank you. ಹೆಂಗಿದೆ ನಾಗಪ್ಪ, ನಮ್ಮೂರಿನ ನಾಗಪ್ಪ, ಪುಟ್ಟ ಮರಿ ಅಲ್ಲ?
ಹ್ಞೂ.
Thank you, ಒಳ್ಳೇದಾಗಲಿ. ಕೆಲವರೆಲ್ಲ ಅವರೇ ಹಿಡಿಯೋಕೆ ಹೋಗ್ತಾರೆ, ಓಡ್ಸೋಕೆ ಹೋಗ್ತಾರೆ. ನೋಡಿ ಹೇಗಿದೆ, ಹೌದಾ?
ಹ್ಞೂ.
ನಾವು ಮಾಡಿದ್ ನೋಡಿ ಯಾರು ಹಿಡಿಯೋಕೆ ಹೋಗ್ಬೇಡಿ. ಭಗವಂತ ನಮಗೊಂದು ಸ್ವಲ್ಪ ಶಕ್ತಿ ಕೊಟ್ಟಿದ್ದಾರೆ. ಹಿಂದೋಗಿ ಹಿಂದೋಗಿ ಅದನ್ನು ಸೇವೆ ಮಾಡೋಕ್ಕೆ. ತೂತ ಮಾಡೋಕೆ ಒಂದು ಸ್ಕೂಟ್ರ್ ಕೊಡಮ್ಮ.
ಅಲ್ಲಿ ಮಳೆ ಐತೆ ನೋಡು.
Thank you. ನೋಡಿ ಹೆಂಗಿದೆ. ವಾಟ್ಸಪ್ಪು ಯೂಟ್ಯೂಬ್ ನೋಡಿ ಹಾವು ಮರಿ ಹಿಡಿಯೋಕೆ ಹೋಗ್ಬೇಡಿ. ಮನೆ ಸುತ್ತಮುತ್ತಲು ಶಿವಮೊಗ್ಗದಲ್ಲಿ ಎಲ್ಲ ಒಂದೊಂದು ಕಡೆ ಇರ್ತಾವೆ ಒಂದೊಂದು. ಇವಾಗ ಇಟ್ಕೊಳ್ಳಿ, ಎತ್ತಿಡಿ. ಸ್ವಲ್ಪ ಹಿಂದೋಗಿ ನೀವು, ಸ್ವಲ್ಪ ಮೇಲೆ ತಿರುಗಿ. ಹಾಗೆ ಈ ಕುಟುಂಬದವರು, ಈ ಮನೆ ಯಜಮಾನರು ಸೇರಿ ಹಾವನ್ನು ರಕ್ಷಣೆ ಮಾಡ್ತಾರೆ. 15 ಮೊಟ್ಟೆನೂ ಇಡ್ಬೋದು, 20 ಇಡ್ಬೋದು. ಅಷ್ಟು ಬದುಕೋದು ಭಾಳ ಗ್ಯಾರಂಟಿ ಇರಲ್ಲ, ಯಾಕಂದರೆ ಬೇರೆ ಪ್ರಾಣಿ ಆಹಾರಗಳಾಗಿರ್ತವೆ.
ಹ್ಞೂ.
ಇದು ವಿಷಪೂರಿತ ನಾಗರ ಹಾವಿನ ಮರಿ. Thank you, ಒಳ್ಳೇದಾಗಲಿ. ಮತ್ತೆ ಎಲ್ಲಿದೆ ಗೊತ್ತಿಲ್ಲ, ಎಲ್ಲರ ಕಂಡ್ರೆ ರಕ್ಷಣೆ ಮಾಡೋಂಥ ಅವಕಾಶ ನಿಮ್ಮಲ್ಲಿದೆ. ದೇವರೆಲ್ಲರಿಗೂ ಒಳ್ಳೇದು. Thank you.
Thanks ಬಿಡಿ.
Okay, thank you.
ಕೊಡಿ ಕೊಡಿ, ನೀವು ನಿಂತ್ಕೊಳ್ಳಿ ಇಬ್ಬರು. ನಮಸ್ತೆ ಸರ್. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ದೇವರಾಜ್ ಅಂತೇಳಿ.
ಹಾಂ. ಹಾಂ, ಯಾವ area madam?
Basaveshwara Nagar, first main second cross.
ಹಾಂ, ಹೇಳಿ ಮೇಡಮ್.
ನಮ್ಮನೆ ಸುತ್ತಮುತ್ತಲು ಸ್ವಲ್ಪ ಎಲ್ಲ ಗಿಡ ಗುಂಟೆ ಎಲ್ಲ ಜಾಸ್ತಿ ಇದ್ದಾವೆ.
ಹಾಂ.
ಹಾವುಗಳೆಲ್ಲ ಸ್ವಲ್ಪ ಓಡಾಡ್ತವೆ. ನಮ್ಮ ಗಾರ್ಡನಲ್ಲಿ ಎಲ್ಲ ಅವಾಗವಾಗ ಹಾವುಗಳು ಬರ್ತಾ ಇರ್ತವೆ.
ಓಕೆ. ಹಾಂ.
ಹಾವುಗಳು ಬಂದಾಗ ನಾವು ಸ್ನೇಕ್ ಕಿರಣ್ ನಾವು ಕರೆಸಿ ಹಾವೆಲ್ಲ ಹಿಡಿಸ್ ಕಳಿಸ್ತೀವಿ.
ಹಾಂ. ಹಾಂ.
ನಾವೇನು ಯಾವತ್ತೂ ಹಾವಿಗೆ ತೊಂದರೆ ಮಾಡಿಲ್ಲ, ಅದು ಏನು ನಮಗೆ ಯಾವತ್ತೂ ತೊಂದರೆ ಮಾಡಿಲ್ಲ.
ಹಾಂ.
ಇವತ್ತು 21ನೇ ತಾರೀಕು ಒಂದು ಸಣ್ಣ ನಾಗರ ಹಾವಿನ ಮರಿ ಬಂದಿತ್ತು.
ಎಲ್ಲಿ ಸರ್? ನಾಯಿಗೂಡಲ್ಲ?
ನಮ್ಮ ನಾಯಿಗೂಡಲ್ಲಿ ಒಂದು ಹಣ್ಣು ಬಂದಿತ್ತು.
ಹಾಂ.
ನಾಯಿ ಬೊಗಳೋದು ನೋಡಿ ಹೊರ ಬಂದು ನೋಡಿದ್ವಿ.
ಹಾಂ.
ಅದು ಸಣ್ಣ ಮರಿಗೆ ಇತ್ತು ನಾಗರಾವು.
ಎದುರಿಸ್ತಾ ಇತ್ತಾ? ಹಾಂ ಹಾಂ.
ಒಂದು ಎಡೆ ಹತ್ತಿ ನಿಂತ್ಕೊಂಡಿತ್ತು.
ಹಾಂ.
ಸ್ನೇಕ್ ಕಿರಣ್ ಫೋನ್ ಮಾಡಿದ್ವಿ, ಬಂದು ಒಳ್ಳೆ ರೀತಿಯಿಂದ ಹಿಡ್ಕೊಂಡು ಹೋಗಿದ್ದಾರೆ.
ಹಾಂ. ಹಾಂ.
ನಿಮಗೆ ಸುತ್ತಮುತ್ತ ಏನಾರು ನಿಮ್ಮ ಮನೆಯಲ್ಲಿ ಎಲ್ಲಾರು ಹಾವು ಕಂಡ್ರೆ ಸ್ನೇಕ್ ಕಿರಣ್ ಅವ್ರಿಗೆ ಫೋನ್ ಮಾಡಿದರೆ ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ.
ಹಾಂ. ಹಾಂ.
ನೀವೇ ಹಾವು ಹಿಡಿಯೋದಾಗಲಿ, ಹೊಡಿಯೋದಾಗಲಿ, ಸಾಯಿಸೋದಾಗಲಿ, ಮತ್ತು ಬೇರೆ ಯಾರನ್ನಾರು ಕೆಲಸದವ್ರು ಬಿಟ್ಟು ಇದು ಮಾಡೋದು, ತೊಂದರೆ ಮಾಡೋದೆಲ್ಲ ಮಾಡಬೇಡಿ.
ಹಾಂ. ಹ್ಞೂ.
ಸ್ನೇಕ್ ಕಿರಣ್ ಅವರಿಗೆ ಫೋನ್ ಮಾಡಿದರೆ ಅವರೇ ಬಂದು ನಿಮ್ಮ ಹತ್ರ ಹಾವು ತಗೊಂಡು ಹೋಗ್ತಾರೆ.
ಹಾಂ. ಓಕೆ. ಹಾವು ಕಂಡಾಗ ಭಯ ಇತ್ತು, ಈಗ ಹಾವು ಹಿಡ್ದಿದ ಮೇಲೆ ಏನಾಯಿತು ಸರ್ ನಿಮಗೆ?
ಹಾವು ಹಿಡಿದ ಮೇಲೆ ಏನು ತೊಂದರೆ ಇಲ್ಲ, ಸಮಾಧಾನ ಆಗಿದೆ.
ಹಾಂ, ನಿಮಗೆ ಸಮಾಧಾನ ಆಯಿತಾ? ಹಾಂ, ಇನ್ನೂ ಮರಿಗಳು ಇರ್ಬೋದು ಸುತ್ತಮುತ್ತಲ, ಯಾಕಂದರೆ ನಿಮಗೆ ಕಂಡಿದ್ದು ಒಂದೇ.
ಸುತ್ತಮುತ್ತಲು ಎಲ್ಲ ಮರಿಗಳು ಇರ್ಬೋದು. ಕಂಡಿದ್ದು ಒಂದೇ ನಾಗರಾವಿನ ಮರಿ, ಎಡೆ ಫುಲ್ಲಾಗಿ ಎಡೆ ಇರ್ತದೆ.
ಶಿವಮೊಗ್ಗ. ಹಾಂ ಹಾಂ ಹಾಂ.
ಹ್ಞೂ.
ಈಗ ಸುತ್ತಮುತ್ತಲ ಜಿಲ್ಲೆಯಲ್ಲಿ ಈಗ ನಮಗೆ ಗೊತ್ತಿರೋಂಗೆ ಶಿವಮೊಗ್ಗದಲ್ಲಿ ಎಲ್ಲ ಕಡೆನೂ ಮರಿಗಳು ಇದ್ದರೆ ಅದನ್ನು ಹಿಡ್ಸೋಂಥ ಅವಕಾಶ ಕಾಣಿಸ್ಕೊಂಡ್ರೆ ಒಳ್ಳೆ ರೀತಿಯಲ್ಲಿ ಹಿಡ್ಸೋಂಥ ಅವಕಾಶ ನಿಮ್ಮ ಥರನೇ ಇರಲಿ ಜನಕ್ಕೆ. ಯಾರು ಗೊತ್ತಿಲ್ಲದೆ ಅದನ್ನು ಹಿಡಿಯೋದು, ಓಡಿಸೋದು, ತೊಂದರೆ ಕೊಡೋದು, ಜೀವನಕ್ಕೂ ಜೀವಕ್ಕೂ ತೊಂದರೆ ಕೊಟ್ಟು ನೀವು ಜೀವನ ಹಾಳು ಮಾಡ್ಕೊಂಬೇಡಿ. ನೋಡಿ, ಸುತ್ತಮುತ್ತಲ ಕೆರೆ ಇದ್ದಾವೆ, ಹಳ್ಳಗಳಿದ್ದಾವೆ, ಹಾವಿನ ಜಾಗದಲ್ಲೇ ನಾವೆಲ್ಲ ವಾಸ ಮಾಡ್ತೀವಿ. ತುಳಿದಾಗ ಗೊತ್ತಿಲ್ಲದೆ ಹಿಡಿಯೋಕೆ ಹೋದಾಗ ತೊಂದರೆ ಕೊಟ್ಟಾಗ ಕಚ್ಚೋಂಥ ಅವಕಾಶ ಇದೆ. ಇನ್ನು ಯಾವುದೇ ಕಾರಣಕ್ಕೂ ಹಾವುಗಳಂತಲ್ಲ, ಯಾವುದೇ ಪ್ರಾಣಿಗಳು ತೊಂದರೆ ಮಾಡಲ್ಲ. ಆ ಭಗವಂತ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕಂದರೆ ವರ್ಷ ವರ್ಷ ಎಲ್ಲ ಥರ ಹಾವುಗಳನ್ನು ಕಂಡಾಗ ಗಾರ್ಡನಲ್ಲಿ ಇಡಿಸ್ತಾ ಇದ್ದೀರಾ. ಆ ಭಗವಂತ ನಿಮಗೆ ಯಾವಾಗಲೂ ಜೊತೆಗೆ ದೇವರು ಒಳ್ಳೆ ರೀತಿಯಲ್ಲಿ ಅನುಕೂಲ ಮಾಡಿಕೊಳ್ಳಿ. Thank you. Snake Shivamogga. Okay sir.